ಬ್ಯಾಡ ನೀ, ನನ್ನ ನಿನ್ನ ಪ್ರೀತಿ ಸುದ್ದಿಯಾಗೇತಿಲ್ಲಿ. ಹೇಳು ಹಳ್ಳಿಗೆಂದು ಹಳ್ಳಿ ಬರತಿ, ಹೇಳು ಹಳ್ಳಿಗೆಂದು ಹಳ್ಳಿ ಬರತಿ, ಹೇಳು ಹಳ್ಳಿಗೆಂದು ಹಳ್ಳಿ ಬರತಿ, ಹೇಳು ಹಳ್ಳಿಗೆಂದು ಹಳ್ಳಿ ಬರತಿ, ಹೇಳು ಹಳ್ಳಿಗೆಂದು ಹಳ್ಳಿ ಬರತಿ.
ಗೆಳೆತನ ಮರೆತ ಮರುಗ ಬ್ಯಾಡ ಗೆಳತಿ, ಸುಮ್ಮ ಯಾಕಳತಿ.
ಹೌದು.
ಗೆಳೆತನ ಮರೆತ ಮರುಗ ಬ್ಯಾಡ ಗೆಳತಿ, ಸುಮ್ಮ ಯಾಕಳತಿ. ಗಟ್ಟಿ ಹುಳಿಯಲ್ಲಿ ಪ್ರೀತಿ ಬಾರ ಬಾಳ ಬಂಡಿ ಹತ್ತಿ ಕಟ್ಟು ಪ್ರೀತಿಯ ಬುತ್ತಿ. ಮುझे तेरे जैसे लड़के मिल जाए तो क्या बात है.
ಆಹಾ, ಹೊಡೆ ಹೊಡೆ. ಹೌದು. ಪಂಚಮಿ ಜೋಕಲ್ಲಿ ಆಡೋಣ ಜೋಡಿಲ್ಲಿ, ಮಾವ ನೀವಿಲ್ಲದೆ ಏಕದ್ರು ಸಾಕಂದ್ರು ಬಿಡ ಬ್ಯಾಡ ಮಾವ ನನ್ನ, ಒಳ್ಳೆ ನೆನಸ ಬೇಕ ನಿನ್ನ. ಬಿಡ ಬ್ಯಾಡ ಮಾವ ನನ್ನ, ಒಳ್ಳೆ ನೆನಸ ಬೇಕ ನಿನ್ನ. ಪಂಚಮಿ ಜೋಕಲಿ ಆಡೋಣ ಜೋಡಿಲಿ, ಮಾವ ನೀವಿಲ್ಲದೆ ಏಕದ್ರು ಸಾಕಂದ್ರು ಬೇಡ ಬ್ಯಾಡ ಮಾವ ನನ್ನ, ಒಳ್ಳೆ ನೆನಸ ಬೇಕ ನಿನ್ನ. ಬೇಡ ಬ್ಯಾಡ ಮಾವ ನನ್ನ, ಒಳ್ಳೆ ನೆನಸ ಬೇಕ ನಿನ್ನ.
ಜೋಡಿಲೆ ಜೋಕಾಲೆ
ಹೌದು.
ಆಡೋಣ ಹೊರಪೆಲೆ
ಆಹಾ
ಐತಿ ನನ್ನ ಮನದಲ್ಲಿ.
ಹಾ
ಬೇಕ ಬಂದ್ರು ಸಾಕಂದ್ರು ಬಿಡದಿಲ್ಲ ನಿನ್ನ ನಾನ, ಒಳ್ಳೆ ನೆನಸ ಬೇಕ ನಿನ್ನ ಬಿಡೋದಿಲ್ಲ ಗೆಳತಿ ನಾನ, ಒಳ್ಳೆ ನೆನಸ ಬೇಕ ನೀನ.
ಆಹಾ. ಏನ್ಪ ಇದು ಹಾಡೋದು?
ಏನಂತ ಕೇಳಿದರ ಹೆಣ್ಣಂತ ನುಡಿ ಕೇಳು. ಏಯ್, ಏನಂತ ಕೇಳಿದ್ರ ಹೊಣ್ಣಂತ ನುಡಿ ಕೇಳು. ಹೊಣ್ಣೈತಿ ನನ್ನ ಮಾತಿನಾಗ, ಹೊಣ್ಣೈತಿ ನನ್ನ ಮಾತಿನಾಗ ಎಲ್ಲಿ ಹುಡುಗಿ, ಸಕ್ಕರೆ ಜೇನೈತಿ ನಿನ್ನ ತುಟಿಯಾಗ.
ಏ ಯಾಕೋ ಬೆಕ್ಕಿನಂತವನ ಏನ್ ಅನ್ನಕತೈತಿ ನಿನ್ನ ಜೀವ?
ಬಿಕ್ಕೇನು ನಾನಲ್ಲ, ಚಿಕ್ಕೇನು ತಂದಿಲ್ಲ, ರೆಕ್ಕೆ ಹಕ್ಕಿ ನೀನಲ್ಲ, ರೆಕ್ಕೆ ಹಕ್ಕಿ ನೀನಲ್ಲ ಹುಡುಗಿ, ನಿನ್ನ ಕುಕ್ಕಿದ್ರ ಸಕ್ಕರೆ ಸವಿದಂಗ.
ಆ ಆಹಾ, ಯಾಕೋ ಏ ಕೋಳಿ ಜಾತಿ ಅವನ ಹೇಳ ಹಂಗಾರ.
ಕೇಳ ಹಂಗಾರ, ಬಾಯಾಗ ಹಲ್ಲಿಲ್ಲ, ಎದೆಯಾಗ ಮಲಿಲ್ಲ, ನೀನಲ್ಲ ಕೋಳಿ ಕೋಳಿ. ಬಾಯಾಗ ಹಲ್ಲಿಲ್ಲ, ಎದೆಯಾಗ ಮಲಿ ಇಲ್ಲ, ಮಕ್ಕಳ ತಾಯಿ ಕೋಳೆವ, ಮಕ್ಕಳ ತಾಯಿ ಕೋಳೆವ, ಕೆದರಿ ಕೆದರಿ ತಿಪ್ಪ್ಯಾಗ ಮಕ್ಕಳ ಮೇಷಾಳ.
ಆಯ್ತಲ್ಲ ಅವಮಾನ, ಆಯ್ತಲ್ಲ ಅವಮಾನ,
ಏ ಹುಡುಗಿ, ನೀನಾಗಿ ನನಗ ಜೋಡಾಗಿ,
ಏ ಹುಡುಗ, ಆಹಾ
ಆಯ್ತಲ್ಲ
ನೀನಾಗಿ ನನಗ ಜೋಡಾಗಿ ಬಾ, ನಿನಗ ತೊಡಸ್ತೇನೆ ಬಂಗಾರದ ಕಡಗ.
ಸಾಕ್ಪಾ ಸಾಕ, ನಿನ್ನ ಕೈ ಹಿಡಿದ್ರ ಬಂಗಾರದ ಕಡಗಲ ತಾಮ್ರ ಕೈ ಸಹಿತ ಸಿಗಂಗಿಲ್ಲ ನನಗ.
ಆಯ್ತಲ್ಲ.
ಇದಕ್ಕ ಹುಚ್ಚಣ್ಣು ನೋಡಪ್ಪ, ಅದಕ್ಕ ಆಧಾರ್ ಕಾರ್ಡ್ ಫ್ರೀ ಮಾಡ್ಯಾನ ಸಿದ್ದರಾಮಯ್ಯ.
ಹಾ ಹುಚ್ಚ
ಅಲ್ಲಿ ನನ್ನ ಕೈಯ ಅಂಗಡಿ ಬಾ ಉದ್ರಿ ಬಾಕಿ ಹಚ್ಚಾಕ್ ಕುಂತಂದ್ರ ಕರೆಂಟಿನ ತಂತಿ ಹರಿದ್ ನಿನ್ ಕೊಳ್ಳಾಗ ಬಿದ್ರು ಇನ್ನೂ ಉದ್ರಿ ಹಚ್ಚೋದು ಬರುದಿಲ್ಲ. ಅಂದ ಮ್ಯಾಗ ತೊಡದ ಇರ್ತಿ ಆನಿ ಬಂಗಾರದ ಕಡಗಾನ.
ಹಿಂಗ ಮತ್ತೆ ಯಾಕ ತಡ ಮಾಡ್ತಿ, ಹೊಡಿ ಜಾಡಸ್.
ಹಾ ಬಡ ಹೊಲ್ ರೆವಣಂಗ.
ರಿಂಗ ರಿಂಗ ಕಿವಿಯಾನ ಚುಮುಕಿ ಎಲ್ಲರ ತಂದೆಯ ಹುಡುಕಿ.
ಹೌದು.
ರಿಂಗ ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದೆಯ ಹುಡುಕಿ. ರಿಂಗ ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದೆಯ ಹುಡುಕಿ. ರಿಂಗ ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದೆಯ ಹುಡುಕಿ. ಹುಡುಗಿ ಕಲರ್ ಕಲರ್ ಕಣ್ಣಾಕಿ ಕತ್ತಲದೊಳಗ ಕಾಣುವಾಕಿ. ಹುಡುಗಿ ಕಲರ್ ಕಲರ್ ಕಣ್ಣಾಕಿ ಕತ್ತಲದೊಳಗ ಕಾಣುವಾಕಿ. ರಿಂಗ ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದೆಯ ಹುಡುಕಿ. ರಿಂಗ ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದೆಯ ಹುಡುಕಿ. ರಾಣಿಯರ ಒಳಗ ಮಹಾರಾಣಿ ಅರವತ್ತ ಹಳ್ಳಿರ ಜನರಾಣಿ ಎಲ್ಲತೆ ನಿನ್ನ ಅರಮಾನಿ ಯಾವರ ರಾಜನ ಮಗಳ ನೀ. ರಾಣಿಯರ ಒಳಗ ಮಹಾರಾಣಿ ಅರವತ್ತ ಹಳ್ಳಿರ ಜನರಾಣಿ ಎಲ್ಲತೆ ನಿನ್ನ ಅರಮಾನಿ ಯಾವೂರ ರಾಜನ ಮಗಳ ನೀ. ಹುಡುಗಿ ಹೆಂಗ ಬೆಳದೀನಿ ಈತ ಚಂದದಿಯನಿ. ಹುಡುಗಿ ಹಂಗರ ಬೆಳದೀನಿ, ಎಷ್ಟ ಚಂದನ ದಿಯಾನಿ, ರಿಂಗ ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದೆಯ ಹುಡುಕಿ, ರಿಂಗ ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದೆಯ ಹುಡುಕಿ. ಲಾ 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 ಲಾ. ಹೊತ್ತು ಬಾಳ ಆಗೈತೆ.
ಅಲ್ಲೋಲೆ, ಇಟ್ಟೆಲ್ಲ ಹೇಳ್ಬೇಕಾದ್ರ ಸ್ವಂತ ಅಂತ ದುಡಿಬೇಕು ಮಗಣ.
ಯಾಕ್ಲೆ ನಿಮ್ ಪಾದ ಇಲ್ಲಿಗೆ?
ಆ, ನಮ್ಮ ಗಿರಾಕಿ ವ್ಯಾಪಾರ ಟೈಮ್ ಆತ, ಅದಕ್ ನಾವ್ ಇಲ್ಲಿ ಬಂದೆವು.
ಅದೇನ ಅಂತಾರಲ್ಲ, ಕಾಸಿಲ್ಲದ ಕಾಶಿಗೆ ಹೋದ, ಮೀಸಿಲ್ಲ ದೇಶ ನನಗತಿ ಮಗನ ಬಾಳೆ.
ನಿನ್ ನೋಡ್ಕೋರ್ಲಿ, ಅದ ಏನ ಹೇಳ್ತಾರಲ್ಲ, ಹಾಡಿದವಂಗ ಹಾದಿ ಸಿಗ್ಲಿಲ್ಲತ್ತ, ಓದಿದಂಗ ಓಣ್ ಸಿಗ್ಲಿಲ್ಲತ್ತ.
ಏನ್ ಹೇಳ್ತಾರಪ್ಪ?
ನೀ ಬಂದಿ ಮಗಣ ಇಲ್ಲಿ ಸಾಲಿಲ್ಲ ಸಾಯಾಕ.
ಏ ಸಾಕು ಹರಿ ದಾರಿ ಬಿಡಿ ಗಿಳಿ. ನಿಮ್ ಕೂಡ ನಿಂತ್ರದು ಒಂದ, ಹೊಳಿಗ್ ಸುಣ್ಣ ಬಿಡಕ್ ಹೋಗುದು ಎರಡೂ ಒಂದ.
ಯಾಕ ಇಲ್ಲ ಅಂತ ತಿಳಿದ ನನ್ನ ಎದಿಗಟ್ಟಿ.
ಟಾಟ್ನ ನೋಡಿ ಮುಟ್ಟಿ.
ಹಂಗಾದ್ರ ಒಂದು ಪ್ರಶ್ನೆ ಕೇಳ್ತೀನಿ, ಯಾವ ತಟ್ಟ ಅಂತ ಹೇಳ್ತಾನ ಒಂದಾಯ್ತು ನೋಡಿ ಎದಿ ಗಟ್ಟಿ.
ಒಂದ್ ಯಾಕ ಹತ್ತು ಕೇಳ.
ನಾವ್ ಒಂದೊಂದ್ ಸಾಲದಲ್ಲ ನಮಗ,
ಎಷ್ಟೆಷ್ಟು ಬೇಕು ನಿನಗ?
ಒಂದ್ ಎರಡು ಮೂರ್ ಆಗ್ಬೇಕ.
ಅದಕ್ಕ ಹಿಂಗ ಹಿಡ್ಕತಿ ಎಮ್ಮೆಯಾಗಿ
ಏ ಅದ ಗಟ್ಟಿರದ.
ಅದಿನ ಇಕ್ಕಟ್ಟದಾಳ ಹೇಳು.
ನಿಮ್ಗೆ ಯಾಕ್ ಬೇಕದು? ನಿಮ್ಗೆ ಯಾಕ್ ಬೇಕದು?
ಬೇಕಾಗೈತಿ ಇವತ್ತ.
ಏ ಇವತ್ ಒಂದ ದಿವಸ ಅಷ್ಟೇ ಮತ್.
ಬಿಳಿ ಕಾಡೆ ಒಂದು ಕರಿ ಎಣ್ಮೆ ಆಗ್ತೈತಿ ಅಂದ್ರೆ ಏನದು?
ಅದು ಅದು ಹುಲಿ ಹುಲಿ.
ಅಲ್ಲ,
ಏ ಮಗನ ಹುಲಿ ಅಲ್ಲದ, ಸೊಂಡಿ ಇಲಿ ಅದ.
ಅಲ್ಲ ನಾವು
ಬಿಳಿ ಕಾಡ್ನಾಗ ಇದು ಅಲ್ಲ. ಸೋತ್ರ ಅಂತ ಪೋರ್ ನಾನ್ ಹೇಳ್ತೀನಿ.
ಹಾ ಹೇಳ್ಬಿಡ, ಸೋತೇವ ತಗೊಂಡು.
ಸೋತ್ರ ಬಿಳಿ ಕಾಡ್ನಾಗ ಒಂದು ಕರಿ ಹೆಣ್ಮೆ ಆಗ್ತೈತಿ ಅಂದ್ರೆ ಬಿಳಿ ತಲೆ ಮುದುಕಿ ತಲೆಯಾಗಿನ ಹೇನ
ಸೋತೇವ ಹೇಳ್ಬಿಡು. ಎಲ್ಲ ನಿನ್ನ ಏನು ಹಾಕಿದಿರ ನಮ್ ಕೊಳ್ಳಿಗೆ ನೇನು
ಇನ್ನು ಬಿಳಿಬೇಡ, ನನ್ಗೆ ಗಂಟು ಗೊತ್ತಾಗೈತಿಲ್ಲ.
ಗೊತ್ತಾಗೈತ ಅಡೀನ್.
ಜಾಡ್ಸಿನ ಜಗ್ಗಾಗತೈತಿ.
ಸೀರೋಳ ಹುಡುಗಿ ಬಾಳ ಚಂದೈತಿ, ನಿನ ಜೋಡಿ ಕೂಡುವಂಗ ಆಗೈತಿ. ಈ ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ, ನಿನ್ನ ಮ್ಯಾಗ ನನ್ನ ಲವ್ ಆಗೈತಿ, ಅದಕ್ಕಾಗಿ ಲಪಡ ಬಾಳಾಗೈತಿ.
ಹೌದು ಬಿಡು ಮಾಸ್ತರ, ಬಾಳ ಐತಿ.
ಏಟ್ ಮಾಡಿ ಪೇಮೆಂಟ್?
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಬೆಳಗ್ಗೆ ನಿಮ್ ಮನೆ ದೇವ್ರು ಕೊಡ್ತೈತಿ.
ಶಿರೋಳ ಹುಡುಗಿ ಬಾಳ ಚಂದೈತಿ, ನಿನ್ನ ಜೋಡಿ ಕೂಡುವಂಗ ಆಗೈತಿ. ಏ ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ. ನಿನ್ನ ಮ್ಯಾಗ ನನ್ನ ಲವ್ ಆಗೈತಿ, ಅದಕ್ಕಾಗಿ ಲಫಡ ಬಾಳಾಗೈತಿ. ಮನಸ ಕೊಟ್ಟ ಮಾಡಿದ ಪ್ರೀತಿ ಅದನ್ನ ಮರೆತ ನೀ ಹೆಂಗಿರತಿ? ಮನಸ ಕೊಟ್ಟ ಮಾಡಿದ ಪ್ರೀತಿ ಅದನ್ನ ಮರೆತ ನೀ ಹೆಂಗಿರತಿ? ಕರೆ ಹೇಳತೀನಿ ಗೆಳತಿ, ಲಕ್ಷ ಕೊಟ್ಟ ಕೇಳ ಗೆಳತಿ, ಅಜರಾಮರ ನಮ್ಮ ಪ್ರೀತಿ. ನನ್ನ ಬಿಟ್ಟ ನೀ ಹೆಂಗ ಇರತಿ, ಅದ ಹೆಂಗರ ನನ್ನ ಮರಿತಿ. ನನ್ನ ಬಿಟ್ಟ ನೀ ಹೆಂಗ ಇರತಿ, ಅದ ಹೆಂಗ ನನ್ನ ಮರಿತಿ. ಮೆಸೇಜ್ನ್ಯಾಗ ಸುರುವಾದ ಪ್ರೀತಿ ಹೃದಯದಾಗ ಮೆಟ್ಟು ಮಾಡೈತಿ. ಎರಡು ದೇಹ ಒಂದೇ ಜೀವ ಅಮರ ಪ್ರೇಮವಾಗೈತಿ. ಮೆಸೇಜ್ನ್ಯಾಗ ಸುರುವಾದ ಪ್ರೀತಿ ಹೃದಯದಾಗ ಮೆಟ್ಟು ಮಾಡೈತಿ. ಎರಡು ದೇಹ ಒಂದೇ ಜೀವ ಅಮರ ಪ್ರೇಮವಾಗೈತಿ. ನನ್ನ ಬಿಟ್ಟ ನೀ ಹೆಂಗ ಇರತಿ, ಅದ ಹೆಂಗ ನನ್ನ ಮರಿತಿ. ನನ್ನ ಬಿಟ್ಟ ನೀ ಹೆಂಗ ಇರತಿ, ಅದ ಹೆಂಗರ ನನ್ನ ಮರಿತಿ. ಶಿರೋಳ ಹುಡುಗಿ ಬಾಳ ಚಂದೈತಿ, ನಿನ್ನ ಜೋಡಿ ಕೂಡುವಂಗಾಗೈತಿ. ಏ ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ. ನಿನ್ನ ಲವ್ ಆಗೈತಿ, ಅದಕ್ಕಾಗಿ ಲಪಡ ಬಾಳಾಗೈತಿ. ಲಲಾ ಲಾ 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 ಲಾ.
ಯಮ್ನೂರ್ ಮಾಸ್ತರ ಸಾಕಾಗೋಯ್ತಪ್ಪ ನನ್ನ ಮಗಳ ಸಂಬಂಧ. ಅಲ್ಲ, ನಾಟಕ ಮಾಡಕ್ ಬಂದಾಗ ಎದಕ್ ಬಂದಿ ಅಂದ್ರೆ? ಅಲ್ಲೋ ಮಾಸ್ತರ, ಎಲ್ಲಿ ಹೊಕ್ಕತ್ತು ಏನು?
ಎಲ್ಲ ನಮ್ಮ ಮಾರ್ಯ ಟ್ರಾಕ್ಟರ್ ಹೊಡ್ಯಾಕತ್ತಾನ, ಆಕಿ ಅವನ ಜೊತೆ ಹೋಗ್ಯಾಳ. ಏನ ಕಂಬೋಗಿ ಕಾಚಾರ ಹೊಲಕ್ಕೆ ಹೋಗ್ಯಾಳ ನೋಡು, ಮಾಹಿಕದಾವಲ್ಲಿ.
ನೀವು ಬಾಂಬೆ ನೀವು ಬಾಂಬೆಕ್ ಹೋಗಿ ಬಂದಿರಂತ?
ಏ ನೀ ಮಾರ್ಸಿಂಗ್ ಮಾವನ್ ಜೊತೆ ಹೋಗ್ಯಾಳ ನೋಡು, ಉಳ್ಳಾಗಡ್ಡಿ ಬ್ಯಾಳ ಬರ್ದ. ಏ ಎಲ್ಲರೂ ಹೋಗಿ ಬೇ ನಿನ್ನ ಅವನು. ಏ ನಿನ್ನ ಒಂದ್ ಹೆಣ್ಣು ನಡಿಬಾರ್ದ ಹಾಡ್ದ ನಾನು ಬಾಳೆ ಏಳು ಹನ್ನೊಂದು ಆಗ್ಬಿಟ್ಟತ್ ನೋಡು.
ನೀವು ಬಾಂಬೆಕ್ ಹೋಗಿ ಬಂದಿರಂತ?
ಅಲ್ಲ ಲೇ ಲೇ ಹರಿಯ, ಲೇ ಹರಿಯ,
ನಾನಲ್ಪ ಈ ಮಗ ಗಿರ್ರಿ.
ಏ ನಾನಲ್ರಿ ಈ ಶಂಕರ್ ಹರಿ.
ಲೇ ಮಗನ, ಯಾ ಹರಿಯರ್ ಇರ್ಲಿ ಯಾ ಗಿರಿಯರ್ ಇರ್ಲಿ, ನನ್ನ ಮಗಳ ಕೈ ಯಾಕೆ ಹಿಡ್ದಿಲ್ಲ ಮಕ್ಕಳ?
ನಾವೇನ್ ಹಿಡ್ದಿಲ್ರಿಪ್ಪ, ಆಕಿನ ನಮ್ಮನ್ನ ಹಿಡ್ಕೊಂಡಿದ್ದಳ.
ಆಕಿನ ಬಂದ ತ್ಯಾಕಿ ಬಡ್ದಾಳ್ರಿ ನಮ್ಮನ.
ಯಾಕೆ ಒದಿರ್ತೀವಿ ನೀನ್? ನಾವು ನಾಯಿಗತ್ತೆ ಸೀರೆ ಒಂದ ಸವನ
ಏನ ಬಾರಿಗೆಟ್ಟಿರಿ?
ನೀನ್ ಅವನು ಇಟ್ಟು ಸಾಲ ಬಿಟ್ಟಿ ಈ ಮಕ್ಕಳ ಹಗರಿಲ್ಲ.
ಅಲ್ಲೇ ನೋಡ್ತಿ,
ಸಾಲ ಬಿಟ್ರ ಇನ್ನೊಂದ್ ನೈಟಿ ಹೊಡ್ಕೊಂಡು ಬರವಣಿ.
ಇವ್ ಇವ್ ಈ ಮಕ್ಕಳು ಮಿಕ್ಕ್ಯಾರ ಊರಾಗ ಇವ್ರ.
ಇಲ್ಲಿ ನೋಡ್, ಇಲ್ಲಿ ನೋಡ್.
ಅದೊಂದ್ ಕಾಲು ಮುರಿಬೇಕು ಹೆಂಗ್ ಮತ್ ಗೊಂಬೆ ಜಿಗದ್.
ಅಯ್ಯಪ್ಪೋ, ನನ್ನ ಮರ್ಯಾದೆ ಆಗಿ ಮಾಡ್ತಾಳಪ್ಪ ಆಕಿ. ಅಲ್ಲಿ ಬೇ ನೀ ಮಗಳು ಏನ ಅವನು ಶತ್ರು ಅದೇನ?
ನಿನ್ನ ಅವನು ಹೋಗ್ಬೇಡ, ಕುಂಬಿ ಜಿಗಿಬೇಡ ಅಂದ್ರೆ ಒಂದ್ ಕಾಲು ಮುರ್ಕೊಂಡ್ ಬಂದಿ. ಮಾತಿಗೆ ಸಂಧ್ಯಾಗೆ ಕುಡ್ದು ಬಂದಿ. ನಿನ್ನ ಅವನು ಎಟ್ರ ಹೇಳಿ ನೀನು ಕರೆ ಕುಡ್ದಾನ
ಕರೆ ಹೇಳ, ನೀ ಕುಡ್ದಿಲ್ಲ?
ಅಲ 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 ಹೆಚ್ಚಿನ ಕರ್ಮ ಬತ್ ಹೋಗ್ ಬೇ.
ಹೊಡಿಬೇಕಾರ ಯಪ್ಪ.
ನೀ ಹಿಂಗಂತಂದ್ರ ಮಕ್ಕಳು ಕಳುತಾರ ನಿನ್ ಸೀರಿನ. ನಾ ಈಗ ಒತ್ತಾ ವಾತ್ ಅಂದ್ರ ಹೆಂಗ ಹೋಗ್ಬೇಕ ನೋಡಿ ಮಕ್ಕಳು.
ನೀವು ಬಾಂಬೆಕ್ ಹೋಗಿ ಬಂದಿರಂತ?
ಹ್ಞೂ ಹೋಗಿದ್ನ ಯಮನಪ್ಪ.
ಅಲ್ಲಿ ರೇಟ್ ಚಲೋ ಇತ್ತು, ಹೋಗಿದ್ದೆವು.
ಯಾಕ ಸಾಂಗ್ಲಿ ರೇಟ್ ಇಲ್ಲ?
ಯಪ್ಪ ನಾ ನಾ ಹೇಳ್ತೀನಿ ಯಪ್ಪ, ನಾ ಹೇಳ್ತೀನಿ ಸಮಾಧಾನ.
ಏ ಸಾಂಗ್ಲಿ ಇಲ್ಲ, ಮಿರಜ್ದಾಗೈತಿ.
ಹ್ಞೂ ಹೋಗಿದೀವಪ್ಪ.
ನಾ ತಗೋಬೇ
ಯಾಕಂದೆ ನಿಂದ ಆಪರೇಷನ್ ಮಾಡಿಸಿ ಅಲ್ಲೇ ಬಿಟ್ಟು ಬಂದಿ ನಿನ್ ದುಡ್ಯಾಕ. ಅದಕ್ಕಾಗಿ ನೀನ್ ನೋಡಾಕ ತಮ್ಮ ಅಪ್ಪ ಮಗಳು ಇಬ್ರು ಕೂಡ ಬಂದಿದ್ದೀವಿ. ಇಲ್ಲೇ ದುಡ್ಕೊಳಕತ್ತಿ ಅತ್ತ, ದುಡ್ಕೊ ದುಡ್ಕೊ
ಏನ ಬಾರಿಗೆಟ್ಟಿರಿ?
ಯಪ್ಪ. ಹೆಂಗ್ ಹೋಗ್ತಾರ ನೋಡಪ್ಪ ಓಡಿ.
ತಂಗಿ, ಅವ್ರು ನೋಡಿ ಕಿಸಿ ಬೇಡ, ತಗೋತಾರ ಬಾಯನ್ ಹಲ್ಲ, ಆಮೇಲೆ ನೆಕ್ತಾರ ಬಾಯನ್ ಜೊಲ್ಲ.
ಹ್ಞೂ ಅಂದ್ರ ರೆಡಿ, ವಾಲ್ಯ ಅಂದ್ರ ನಡಿ,
ನೀನ್ ನಾವು ನಡಿ ಎಂಟ್ರಾಗ ಹುಟ್ಟಿದ್ದ.
ವಾಲ್ಯ ಅಂದ್ರ ನಡಿ.
ಪ್ರೀತಿಯ ನನ್ನ ಗೆಳೆಯನಾದ ಮಂಜು ಸುನಗದವರು.